Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ನೀವೆಲ್ಲರೂ ಅಜ್ಜಿ ಮನೆ, ಚೆನ್ನಮ್ಮಜ್ಜಿ ಊರಿಗೆ ಹೋಗಿ ಅಜ್ಜಿ ಮನೆಗೆ ಹೋಗಿದ್ದು ನೋಡಿದ್ರಿ. ಇನ್ನು ನಾನು ಮತ್ತು ಅಕ್ಕ ಇಬ್ಬರು ಹೋಗಿದ್ವಿ ಮಮ್ಮ ಜೊತೆ. ಹೊರಡ್ತೀವಿ ಅಂತ ಹೇಳಿದ್ವಿ. ಆವಾಗ ಅಜ್ಜಿ ಇದ್ದಿದ್ದು ಬಾಯ್ ಚೆನ್ನಿ ಅಂತ ಹೇಳಿ ಮುತ್ತು ಕೊಡ್ತಾಯಿದ್ವಿ. ಆವಾಗ ಇಬ್ರಿಗೂ ದೃಷ್ಟಿ ತೆಗಿತಾ ಇತ್ತು ಮುತ್ತು ಕೊಟ್ಟಿದ್ದಕ್ಕೆ. ಏನೇ ಆಗಲಿ ಅಜ್ಜಿ ಪ್ರೀತಿ ಯಾವುದಕ್ಕೂ ಕಮ್ಮಿ ಇಲ್ಲ, ಯಾವುದಕ್ಕೂ ಸಮ ಅಲ್ಲ ಅಂತ. ಆಮೇಲೆ ನಾನು ನಮ್ಮ ಅಕ್ಕ ಒಂದು ಫೋಟೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು, ಹೆಣ್ಮಕ್ಳು ಮಕ್ಕಳಾದ್ರೆ ನಾವಿಬ್ಬರೇ ಹೆಣ್ಮಕ್ಳಲ್ವಾ, ಸೊ ಒಂದಷ್ಟು ಫೋಟೋ ತಗೋತಾ ಇದ್ವಿ. ಅಕ್ಕನ ಹೈಟ್ ಕಮ್ಮಿ ಇತ್ತು ನಮಗಿನ್ನ, ಅಜ್ಜಿಗಿನ್ನ, ಅದಕ್ಕೆ ಹಾಗೆ ಕಾಮಿಡಿ ಮಾಡ್ತಾ ಇದ್ವಿ ಅಕ್ಕಂಗೆ.
ಸ್ಮೈಲ್ ಕೊಡ್ತಿದ್ಯಮ್ಮ ನೀನು ಚೆನ್ನಾಗಿ? ಸ್ಮೈಲ್ ಕೊಡು.
ಹ್ಞೂ
ಅವತ್ತಲ್ಲಿ ತೆಗಿಯಕ್ಕೆ ಆಗ್ಲಿಲ್ಲ ಜಯಶ್ರೀ ಫಂಕ್ಷನ್ ಅಲ್ಲಿ. ನಾನು ಹೇಳ್ತಿದ್ದೀನಿ ಅಜ್ಜಿ ತರ ಅದಕ್ಕೆ ಆಕ್ಚುಲಿ ಫೋಟೋ ಇದೆಲ್ಲ ಮೆಮೊರೀಸ್.
ಮಾಡಿ ಬಿಡು.
ಏನಮ್ಮ? ಹಾ, ಸ್ಪೆಕ್ಸ್ ನೋಡಿದ ತಕ್ಷಣ ನಂಗೆ ಯಾಕೋ ಮಮ್ಮಿ ಜ್ಞಾಪಕ ಬಂದ್ಬಿಡ್ತು. ಮಮ್ಮಿದು ಇದೇ ಥರ ಇತ್ತಲ್ಲ ಸ್ಪೆಕ್ಸು.
ಅಜ್ಜಿಗೆ ಅಳಿಸ್ಬಿಡಿ ಸುಮ್ಮನೆ.
ಹೋಗ್ಬಿಟ್ರು ಅವರು. ಅವರಿಬ್ಬರಲ್ಲೇ ನನಗೆ ಯಾಕೆ
ಕನ್ಸಿಗೆ ಏನಾದ್ರು ಬರ್ತೈತಾ?
ಬರಲ್ಲ.
ಬರಲ್ವಾ?
ಒಂದೇ ದಿವಸ ಇಬ್ಬರಾಳು ಬಂದಿದ್ದರು, ಈಚೆ ಒಬ್ಬರು ಕಾಣಿಸ್ತಿಲ್ಲ.
ಹಾಂ, ಹ್ಞೂ,
ಅವಳು ಇಲ್ಲ, ಅವಳು ಇಲ್ಲ.
ನಂಗೆ ಮಾತ್ರ ಬಂದಿತ್ತು, ಆಂಟಿ ಬಂದಿತ್ತು, ಮಮ್ಮಿನೂ ಬಂದಿತ್ತು.
ಒಂದೇ ದಿವಸ ಇಬ್ಬರಾಳುವೆ ಈ ಕಟ್ಟೆ ಮೇಲೆ ಕುಂತವಳೆ ಧನಲಕ್ಷ್ಮಿ.
ಹಾಂ ಹಾಂ,
ಬರಕ ಬೈತಾರೆ, ಟೈಮ್ ಆಯಿತು ಬರಕ ಬರಕ ಅಂತಾಳೆ.
ಹ್ಞೂ.
ಏ ತಡಿಯ ಅಂತಾಳೆ. ಏನು ಆಸೆ ಇತ್ತು ಏನು. ಮಂಗಳವಾರ ತಿಂಗಳು ಬೆಳಕಾಗೋತು ಇಬ್ಬರಾಳು. ಇಷ್ಟು ಯೋಚನೆ ಮಾಡ್ತಾರಲ್ಲ ಕುಂತಾಯ ಅವರಿಬ್ಬರಾಳು ಇದ್ದಿದ್ದು.
ಹೋಗ್ಲಿ ಬಿಡು, ನೀನು ಚೆನ್ನಾಗಿರು ಆಯಿತಾ?
ಹ್ಞೂ, ನಾನು ಚಂದ ಕಟ್ಕೊಂಡು
ಚೆನ್ನಾಗಿ ತಿನ್ಕೊಂಡು ಕುಣ್ಕೊಂಡು ಯೋಚನೆ ಮಾಡ್ಬೇಡ, ಹೆಂಗಿದೆ ಹಿಂಗೆ ಆರಾಮಾಗಿರು. ಜಾಸ್ತಿ ಓಡಾಡಕ್ಕೆ ಹೋಗ್ಬೇಡ. ದಡ್ಡಿಸ್ಕೊಂಡು ಮತ್ತೆ ಬಿದ್ದು ಏನಾದ್ರು ಎಲ್ಲಾರು ಏಟ್ ಕಿಟು ಫ್ರ್ಯಾಕ್ಚರ್ ಗಿಕ್ಚರ್ ಮಾಡ್ಕೊಂಡ್ರೆ ಏನು ಮಾಡ್ತೀಯಾ?
ಎಲ್ಲಿಗೋಯ್ತೀಯ? ಎಲ್ಲಿಗೋಯ್ತೀನವ? ಎಲ್ಲಿಗೂ ಹೋಗೋಕ್ಕಿಲ್ಲ.
ಹಾಂ,
ಆ ಮಂಚ ದಿವಾನ್ ಕಟ್ಟು, ಇಲ್ಲಿ ಕುರ್ಚಿ.
ಹ್ಞೂ
ಆ ಮಗನ ನೋಡಕ್ಕೆ ಹೋಗೋಕ್ಕಿಲ್ಲ ನಾನು.
ಅಲ್ಲೆಲ್ಲ ಹತ್ತಕ್ಕಾಗುತ್ತೆ.
ಹ್ಞೂ, ಹತ್ತಕ್ಕಾಗಲ್ಲ ಮೆಟ್ಲು.
ಮೆಟ್ಲು ಹತ್ತಕ್ಕಾಗಿಲ್ವಲ್ಲ ಅಂದ್ಬಿಟ್ಟು ಅದಕ್ಕೂ ಹೋಗೋದಿಲ್ಲ.
ಹ್ಞೂ,
ಹಾಂ, ಶೂ ತಗೊಳಮ್ಮ.
ಹ್ಞೂ,
ಅವಳ್ದು ಶೂ ತಗೋ.
ಶೋಕ ಶೋಕ.
ಇದು ಇದೊಂಚೂರು ದಪ್ಪ ಮಾಡಿ.
ಅಯ್ಯೋ, ಎಲ್ಲಾನು ಪ್ರಯತ್ನ ಪಟ್ಟಾಯ್ತು ದಪ್ಪ ಮಾಡೋಕ್ಕೆ.
ಹಾಂ, ಯಾವಲ್ಲ ನನ್ನ ನಾನು ಹೇಳ್ತಾರ ಅತ್ತಮ್ಮ ಅಂತ. ಇವಳು ಇವಾಗ ಅತ್ತಮ್ಮ ಅಂತ ಐತಲ್ಲ, ಅದಕ್ಕೆ ಅತ್ತಮ್ಮ ಅತ್ತಮ್ಮ ಅಂತ ಐತೆ. ಸರಿ ಅಮ್ಮ.
ಬಾರತ್ತಮ್ಮ.
ಇಲ್ಲ.
ನನಗೆ ಹಿಂಗೆ ಅತ್ತಮ್ಮ ಅಂದ್ರೆ ಸರಿ, ಈಗ ಅಯ್ಯೋ ಅತ್ತೆನಾ, ಆಮೇಲೆ ನೀವು ಅತ್ತೆ ಅನ್ಬೇಕಾದ್ರೆ ಕನ್ಫ್ಯೂಸ್ ಆಗುತ್ತೆ, ಅದಕ್ಕೆ ಅತ್ತಮ್ಮ ಅಂತೀನಿ.
ಅತ್ತೆ ಬರ್ತೀವಿ.
ನನ್ನ ಆದ ದೊಡ್ಡ ಮರಿ ತಗಿದ್ ಅಮ್ಮ ಅಮ್ಮ ಅಂದ ಅಷ್ಟೇ ಎರಡು ಸಲ. ಬಾರಮ್ಮ ಬಿಡಮ್ಮ. ನಂದು ಅಂತಿದ್ರೆ ಮಾತ್ರ ಎಲ್ಲ ಅಷ್ಟೇ ಕಣ. ನಂದು ಅಂತಿಲ್ದ ಒಬ್ರು ಯಾರು.
ಸರಿ ಬಿಡು, ಅಳ್ಬೇಡ ಆಯ್ತಾ?
ಹ್ಞೂ, ನನ್ನ ಭುವನು ಒಬ್ರು ಒಬ್ರು ಯಾರು ಹಿಂದೆ ತಿರುಗೋರ ಈ ಕಡೆ ತಿರುಗಿ ನೋಡೋದು.
ಒಳ್ಳೆ ಟೈಮಲ್ಲಿ ಎಲ್ಲ ಕೆಲಸದಲ್ಲಿ ಬ್ಯುಸಿಯಾಗಿ ಹೋಗೋರು ಅದಕ್ಕೆ.
ಕೆಲಸ ಸಿಕ್ಕೈತಾ?
ಕೆಲಸ, ಹ್ಞೂ, ಬಿಸ್ನೆಸ್ ಮಾಡ್ತಾರಲ್ಲ ಅವರು.
ಹೌದಾ?
ಕೆಲಸ ಸಿಕ್ಕೈತೆ, ಬೋನ್ಗೂ ಕೆಲಸ ಸಿಕ್ಕೈತೆ, ರಿಷಿಗೂ ಕೆಲಸ ಸಿಕ್ಕ.
ಯಾರು?
ಬೋನ ಮಾಡ್ತಿದ್ದ ಕೆಲಸ ರಿಷಿ ಮಾಡ್ತಾನೆ, ಅದಕ್ಕೆ ಬ್ಯುಸಿ ಆಗ್ಬಿಟ್ಟವರೆಲ್ಲ.
ಓ, ಹೋಗೇ ಇಲ್ಲ ಅಲ್ಲಿಗೆ.
ಅಲ್ಲಿಗೆ ಬಂದಿದ್ದು, ಅಲ್ಲಿದ್ದೆ, ಆಮೇಲೆ ಇಲ್ಲಿಗೆ ಬಂದಿದ್ದು.
ಏ ಬಾರಮ್ಮ.
ಹ್ಞೂ
ನೋಡು, ಈಗ ನನಗೆ ಹೇಳ್ತಾಳೆ, ಈಗ
ಸರಿ ಅಮ್ಮ, ಶೂಸ್ ಹಾಕೋ ಬಾ
ಹ್ಞೂ
ಶೂ ನನ್ನ ಕೈಯಲ್ಲಿ ಐತೆ.
ರಿಷಿಮ್ಮ.
ಐಕೊಂಡವ
ಆಯ್ತಾ?
ಅದು ಕೋಲ್ ಕೊಡವ ನಾಯಿ ಹೊಡಿಯೋಕ್ಕೆ.
ಅತ್ತೆ ಬರ್ತೀವಿ.
ನಾಯಿ ಹೊಡಿಯಕ್ಕೆ ಕೋಲದು ಕೊಟ್ಬಿಡು.
ಆಣಿ ಐತೆ, ಆಣಿ ಐತೆ.
ಚಾಂದಿ ಬಾಯ್.
ಅಲ್ಲ, ರೀಟ್ ಕೊಡ್ತಾ ಇಲ್ಲ ನೋಡಿ.
ಬಾಯ್ ಚಾಂದಿನಿ ಅಕ್ಕ.
ಚಾಂದಿ ಬಾಯ್ ಕಣೆ ಅಮ್ಮ. ಅತ್ತೆ ಹೋಗ್ಬತ್ತೀವಿ.
ಇವಾಗೆಲ್ಲ ನಾಟಿ ಹಸು ಸಿಗೋದು ಕಷ್ಟ ಅಲ್ವಾ?
ಸ್ವಲ್ಪ ಸ್ವಲ್ಪ ಕಷ್ಟ, ನಾಟಿ ಹಸುಗಳು
ಕೇಳಿ ನೋಡಿ, ಹೇಳು ಎಷ್ಟು ಹೋಗುತ್ತೆ ಏನಂತ ಕೇಳಿ ನೋಡು.
ಎಲ್ಲ ಎಗ್ರಿದಾವೆ.
ನಾನು ಆಮೇಲೆ ಕೇಳಿ ನೋಡಿ ಹೇಳ್ತೀನಿ. ಹಾಂ, ಕೇಳಿ ನೋಡಿ ಎಷ್ಟು ಹೋಗುತ್ತೆ ಏನಂತ ಫೈನಲ್ ಕೇಳು.
ಅಮ್ಮ ಬಾ, ಇಟ್ಕೋತೀನಿ, ಇಟ್ಕೋ.
ಆಮೇಲೆ ಆ ಬಸ್ಸನ್ನು ಒಂದ್ಸರಿ ಕೇಳಿ ನೋಡ್ತೀನಿ ಬೇರೆ ಕಡೆ ಒಂದ್ಸರಿ.
ನಾನು ಫ್ಲಾಸ್ಕೆಲ್ಲ ಎತ್ಕೊಂಡ್ರಲ್ಲ
ಅಮ್ಮ ಅತ್ತೆ ಅಮ್ಮ ನಮ್ಮ
ಚಾಂದಿನಿ ಹಾಕೊಳ್ಳಿ.
ಇದು ಒಂದು ತಿಂಗಳಿಗಾದ್ರೂ ಒಂದು.
ಸೊಪ್ಪು ಚೆನ್ನಾಗಿರುತ್ತೆ, ಬಲ್ಸ್ಬಿಟ್ಟೈತೆ.
ಅಕ್ಕ, ಇದನ್ನ ನಮ್ ಕಡೆ ಬಸ್ಸಾರಿ ಕೊಡ್ತಾರ ಕಣಕ್, ಮಸಪ್ ಸಾರಿಗೆ.
ಬಸ್ಸಾರ್ಗೆಲ್ಲ ಮಸಾಪ್ ಮಾಡಿದ್ರೆ ಏನ್ ಚೆನ್ನಾಗಿರುತ್ತೆ.
ಹೆಂಗ್ ಬೆಳ್ದವ್ ನೋಡು.
ಆ ಅತ್ತೆ.
ಮುಂದೆ ಹೋಗ್ಬಿಟ್ಟಿದ್ವಿ. ಅತ್ತೆ ಆಮೇಲೆ ಮತ್ತೆ ಅರ್ಶಿನ ಕುಂಕುಮ ತೊಗೊಬನ್ರಿ ಅಂತ ಕೂಕ್ಕೊಂಡ್ರು. ಆಮೇಲೆ ಮತ್ತೆ ಹೋಗಿ, ಅಂದರೆ ಅವ್ರು ಬಟ್ಟೆ ಒಗಿತಾ ಇದ್ರು, ಹಿಂದೆ ಬ್ಯುಸಿ ಆಗಿಬಿಟ್ಟಿದ್ರು. ಸರಿ ಅಂತ ಮತ್ತೆ ಬಂದು ಅರ್ಶಿನ ಕುಂಕುಮ ತಗೊಂಡು ಆಮೇಲೆ ಹೊರಟ್ವಿ. ಮತ್ತು ಅಜ್ಜಿಗಂತೂ ಫುಲ್ಲು ಬೇಜಾರಂದರೆ ಬೇಜಾರು. ಅದಕ್ಕೆ ಹೇಳೋದು ಅಜ್ಜಿ ಪ್ರೀತಿ ತಾಯಿ ಪ್ರೀತಿ ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಹೇಳೋದು. ನಮ್ಮ ಅಜ್ಜಿಗೆ ಫಸ್ಟಿಂದನೂ ನಾನು ಅಂದರೆ ತುಂಬಾ ಇಷ್ಟ. ನಾನು ಚಿಕ್ಕ ಹುಡುಗಿರುವಾಗ್ಲಿಂದನೂ ಅಷ್ಟೇ, ನಂಗೆ ರಜಾ ಬಂತು ಅಂತಂದರೆ ಸಾಕು, ಬೇಸಿಗೆ ರಜಕ್ಕೆ ಅಜ್ಜಿ ಮನೆಗೆ ಹೊರ್ಟೋಗ್ಬಿಡ್ತಿದ್ದೆ. ನಮ್ಮ ಅಜ್ಜಿ ನನಗೆ, ನಮ್ಮ ಅಕ್ಕ ನಾನು ಇಬ್ಬರಲ್ಲಿ ನನಗೆ ಅಂದರೆ ತುಂಬ ಇಷ್ಟಪಡೋರು, ನಾನಂದರೆ ತುಂಬ ಇಷ್ಟ. ಸೊ ಅದು ಹಂಗೇನೇ ಬಂದ್ಬಿಟ್ಟಿದೆ, ಕಂಟಿನ್ಯೂ ಆಗಿ ಬಂದಿದೆ. ನನಗೂ ಅಮ್ಮ ಅಂದರೆ ಇಷ್ಟ, ನಮ್ಮ ಅಜ್ಜಿಗೂ ಇಷ್ಟ. ಹಿಂಗೆ ಅಲ್ಲಿಂದ ಸರಿ ಅಂತೇಳಿ ಬಾಯ್ ಮಾಡಿಬಿಟ್ಟು ಇವಾಗ ದೊಡ್ಡಮ್ಮ ಮನೆಗೆ ಬಂದ್ವಿ ಸ್ಟ್ರೈಟು. ಇಲ್ಲಿ ದೊಡ್ಡಮ್ಮ ಮನೆಗೆ ಬಂದು ಏನೋ ಬಂದಿದ ತಕ್ಷಣವೇ ಪೂನು ಖುಷಿಯಮ್ಮ ನೋಡ್ಬಿಟ್ಟು ಅವಳು ಖುಷಿ ಆಗ್ಬಿಟ್ಲು ಫುಲ್. ಇದು ಅವ್ರದ್ದು ಆಟ, ಅವರಿಬ್ರದ್ದೇ ಒಂಥರ ಆಟ. ಸೊ ಆಟ ಆಡ್ತಾ ಆಟ ಆಡ್ತಾ ಹಂಗೆ ಇದು ಮಾಡ್ತಾಯಿದ್ರು. ನಾನು ಆಮೇಲೆ ಆಗಲೇ ಒಂದು ಟೈಮು ಎಂಟು ಎಂಟೂವರೆ ಆಗಿತ್ತು ಬರೋಷ್ಟರಲ್ಲಿ ಇಲ್ಲಿಗೆ. ಸರಿ, ಅಡುಗೆ ಇವತ್ತು ಸ್ಪೆಷಲ್ ಇಲ್ಲಿ ದೊಡ್ಡಮ್ಮ ಮನೆಯಲ್ಲೂ ಕೂಡ ಸ್ಪೆಷಲ್ಲು. ನಾನು ಹೇಳಿದೆ ಲಾಸ್ಟ್ ವ್ಲಾಗ್ಗಳಲ್ಲೂ ಒಬ್ರೊಬ್ರು ಒಂದೊಂದು ಅಡುಗೆಗಳನ್ನ ರೆಡಿ ಮಾಡ್ಕೊಂಡಿದ್ದಾರೆ ಅಂತ. ಇನ್ನು ಚಂದನ ಅಲ್ಲಿ ಇದನ್ನು ಮಾಡಿದ್ಲು, ಏನೋ ಕೋಳಿ ಸಾಂಬಾರೆಲ್ಲ ಮಾಡಿ ಕಬಾಬ್ ಮಾಡಿದ್ಲು, ಅದೆಲ್ಲ ಆಯಿತು. ಇನ್ನು ದೊಡ್ಡಮ್ಮ ಮನೆಯಲ್ಲಿ ಫಿಶ್ ಮಾಡ್ತಾಯಿದ್ದಾರೆ ಬಿರಿಯಾನಿ ಮಾಡಿ.
ಫ್ಲ್ಯಾಶ್ ಲೈಟ್ ಆನ್ ಮಾಡಿ ತೋರ್ಸು, ಕತ್ಲೆ ಕಾಣಕ್ಕಿಲ್ಲ. ಹಾ, ಘಮ ಘಮ ಅಂತ ಐತಲ್ಲಪ್ಪೋ. ಫ್ರೆಂಡ್ಸ್, ನಮ್ಮ ಜ್ಯೋತಿ ಮಾಡಿರೋದು ನಳಪಾಕ ಇವತ್ತಿದು. ಬಿಸಿ ಬಿಸಿ ಬಿರಿಯಾನಿ, ಚಿಕನ್ ಬಿರಿಯಾನಿನ.
ಒಬ್ಬ ಕಾಲು.
ಆಹಾ, ಘಮ ಘಮ ಅಂತ ಐತಿ. ನಾನೆಲ್ಲ ಟೇಸ್ಟ್ ಮಾಡಿದ್ದೀರಾ ನೀವು, ಅದಕ್ಕೆ ನೆನ್ನೆ ಖಾರ ಇಲ್ಲ ಅಂತ ಇದ್ದೀರಾ ಅನ್ಕೊಂಡೆ. ನೀವು ಯಾರು ಟೇಸ್ಟ್ ಮಾಡ್ದಲ್ಲ, ಹೆಂಗೆ ಗೊತ್ತಾಯ್ತು ನಿಂಗೆ ಜ್ಯೋತಿ?
ಮಾಡಿರೋದ್ ನಾನೇ ಅಲ್ಲ.
ಹ್ಞೂ,
ಖಾರ ಇದೆಯಾ?
ಖಾರ ಇಲ್ಲ, ಆದರೆ ಅದೇ ಮಸಾಲೆ ಹೆವಿ ಅನ್ಸುತ್ತಲ್ಲ. ಹಾಂ, ಸೂಪರಾಗಿದೆ ಟೇಸ್ಟು.
ಅವಳು ಇಷ್ಟು ತಿನ್ನೋದೇ.
ಹಿಂಗೆ ಹಾಕ್ಬೇಕಾ ಮತ್ತೆ ಇದನ್ನು?
ಬೇಡ ಬೇಡ ಬೇಡ.
ಇನ್ನು ಖುಷಿ ಅಮ್ಮಂಗೆ ತಿನ್ನಿಸ್ಕೊಂಡು ಪೂನಿಗೆ ದೊಡ್ಡಮ್ಮ ತಿನ್ನಿಸ್ತಾಯಿದ್ರು. ನಾನು ಖುಷಿ ಅಮ್ಮಂಗೆ ತಿನ್ನಿಸ್ಕೊಂಡು ಕುತ್ಕೊಂಡ್ವಿ. ಸ್ವಲ್ಪ ಖಾರ ಆಗ್ಬಿಡ್ತು, ಅಂದರೆ ಮಸಾಲೆ ನಮಗೆಲ್ಲ ಸೆಟ್ ಆಗುತ್ತೆ. ಚೆನ್ನಾಗಿತ್ತು ಬಿರಿಯಾನಿ, ಸಖತ್ತಾಗಿ ಮಾಡಿದ್ಲು ನಮ್ಮ ಜ್ಯೋತಿ. ಆದರೆ ಖುಷಿ ಅಮ್ಮಂಗೆ ಸ್ವಲ್ಪ ಖಾರ ಆಗೋ ಥರ ಇತ್ತು. ಆದರೂ ಅದಕ್ಕೊಂದು ಸ್ವಲ್ಪ ಮೊಸರು ಹಾಕ್ಕೊಂಡು ತಿನ್ನಿಸ್ದೆ. ಇನ್ನು ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾಯಿದ್ರು. ನಾನ್ ಸ್ಟ್ರಾಂಗು ನಾನ್ ಸ್ಟ್ರಾಂಗು ಅಂತೆಲ್ಲ ಆಟ ಆಡ್ತಾಯಿದ್ರು. ಆಮೇಲೆ ನಾನು ಮತ್ತು ಅಕ್ಕ ಅಕ್ಕ ಹೊರಟ್ಬಿಟ್ಲು, ಟೈಮ್ ಆಯಿತು, ನಮ್ಮ ಭಾವನ ಬಂದಿದ್ದರು. ಆಮೇಲೆ ಊಟ ಮಾಡ್ಕೊಂಡು ಅವಳು ಹೊರಟ್ಬಿಟ್ಲು. ಅದಾದಮೇಲೆ ನಾವು ಸುಮ್ಮನೆ ಒಂದೇ ಕಡೆ ಕುತ್ಕೊಂಡು ಹಾಗೆ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು, ಆಮೇಲೆ ಇನ್ನೇನು ಸೆಕೆ ಅಲ್ವ ಸಿಕ್ಕಾಪಟ್ಟೆ, ಹಿತ್ಲಲ್ಲೇ ಕುತ್ಕೊಂಡು ಹಂಗೆ ಊಟ ಮಾಡ್ಕೊಂಡು ಕೂತ್ಕೊಂಡಿದ್ವಿ ಎಲ್ರೂ ಮಾತಾಡಿಕೊಂಡು. ತುಂಬ ದಿನ ಆಯ್ತಲ್ವಾ ಎಲ್ರೂ ಸಿಕ್ಕಿ, ಹಾಗೇನೆ ಮಾತಾಡಿಕೊಂಡು ಕೂತ್ಕೊಂಡಿದ್ವಿ. ಮತ್ತು ಹೊರಡ್ತೀವಿ ಅಂತ ಹೇಳಿದ್ರೆ ಸಾಕು ಪೂನು ಕೂಗಾಡೋಳು. ಅಂದರೆ ಮಕ್ಳು ಮಕ್ಕಳು ಬಿಟ್ಟು ಬರೋಕ್ಕೆ ಇಷ್ಟ ಇಲ್ಲ ಅಲ್ವಾ, ಆದ್ರಿಂದ. ಮತ್ತು ಅವರಿಬ್ರದೇ ಆಟ, ಅವ್ರ ಪಾಡಿಗೆ ಅವ್ರು ಆಟ ಆಡ್ತಿದ್ರು. ಊಟ ಮಾಡಿಸಿ ಏನು ಮಾತು ಅಂದರೆ ಮೇಯ್ನು ಮಕ್ಕಳು ಊಟ ಆಡ್ ಊಟ ಮಾಡಿಬಿಟ್ಟು ಆಮೇಲೆ ಹೆಂಗೆ ಬೇಕಾದ್ರೂ ಆಟ ಆಡ್ಕೊಳ್ಳಿ ಹಂಗಂತ ಅನಿಸುತ್ತೆ. ಸೊ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾಯಿದ್ರು, ದೊಡ್ಡಮ್ಮನೂ ಊಟ ಮಾಡ್ತಾಯಿದ್ರು. ಇವರೆಲ್ಲ ಊಟ ಮಾಡಲಿ, ಆಮೇಲೆ ಆಂಟಿ ಮನೆ ಕಡೆಗೆ ಹೊರಡೋಣ ಅಂತ ಸುಮ್ಮ ಕೂತಿದ್ವಿ. ಓಕೆ, ಬಾಯ್ ಪುನು.
ಇಲ್ಲಿ ಮಾತಾಡತ್ ನಾನು ಮಾತಾಡ್ಸ ಹೋಗುತ್ತೆ.
ಆ ಖುಷಿ ಬಾಯ್ ಮಾಡ್ಬಿಡು. ಬಾಯ್ ಪುನು.
ಬೆಂಗಳೂರಿಗೆ ಹೋಗ್ತಾರತ್ತೆ.
Happy birthday.
ಅಯ್ಯೋ, ಇದು ಹಂಗೆ ಮಾಡ್ತಾರೆ.
ಅಯ್ಯೋ ಕತೆ. ಬಾ ಬಾ ಬೇಗ ಖುಷಿಮಾ. ಬಾಯ್ ಪುನು.
ಬಾಯ್ ಮಾಡು.
ಬಾಯ್ ಮಾಡು.
ಬಾಯ್ ಮಾಡು.
ಹಗ್ ಮಾಡ್ರಿ ಇಬ್ರು, ಹಗ್ ಮಾಡ್ರಿ.
ಇಬ್ರು ತಪ್ಕೊಳ್ರಿ. ಇಲ್ಲಿ.
ಏ ಸುಮ್ಮನೆ ಇರಿ. ಹಗ್ ಮಾಡ್ರಿ, ತಪ್ಕೊಳ್ರಿ ಇಬ್ರು, ತಪ್ಕೊಳ್ರಿ.
ಹಿಂಗೆ ಹಿಂಗೆ. ಹೋಗ್ಬತ್ತೀಯಾನು ಹೋಗ್ಬತ್ತೀಯಾ ಅನ್ಬೇಕು.
ಅಯ್ಯೋ, ನನ್ ಮಗಳು ಮುತ್ತೆಲ್ಲ ಕೊಡಕ್ ಹೋಗ್ತೈತೆ.
ನಾಚಿಕೆ ಬೇರೆ.
ಹಗ್ ಮಾಡು, ಮುತ್ತ ಕೊಡು ಅವಳಿಗೆ.
ತಪ್ಕೊಂಡು ಮುತ್ತ ಕೊಡು.
ತಪ್ಕೊಂಡ್ ಪಪ್ಪಿ ಕೊಡು, ಹಗ್ ಮಾಡ್ಬೇಕು.
ನೋಡ್ದಾ? ಹಾ, ಕೊಡ್ಬೇಕು ನೀನು.
ಹೈಫೈ ಮಾಡು ಖುಷಿಮಾ, ಹೈಫೈ ಮಾಡು. ಇದ್ಯಾ?
ಅಂದ್ರೆ ನಿಮ್ದು ಬೆಂಗಳೂರು ಹುಡುಗಿ, ಎಲ್ ಕರೆದ್ರು ಕೊಡ್ತದ ಮುತ್ತು. ನಮ್ದು ಗ್ರಾಮಾಂತರ ಹುಡುಗಿ, ಹಂಗ ಕೊಡಲ್ಲ, ನಮ್ದು ನಾಚಿಕೆ ಜಾಸ್ತಿ.
ಹಾಂ ಬಾಬಾ, no bye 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 bye
ಅಮ್ಮ ಇದಾಳು. ಬಾಯ್ ಮಾಡು. ಬಾಯ್ ಬಾಯ್ ಅತ್ತೇನು?
bye ಅತ್ತೆ, ಬಾಯ್ ಅತ್ತೆ,
ಕರೆಕ್ಟಾಗಿ ಹೇಳ್ಬೇಕು ಅವ್ರು, ನೋಡ್ಕೊಂಡು ಹೇಳು.
ಬಾಯ್ ಅಂತ.
ಬಾಯ್ ಬಾಯ್.
ಬಾಯ್ ಬಾಯ್.
ಅಲ್ಲಿ ಅಲ್ಲಿ ಫೋಟೋ ತಕ್ಕತ್ತೈತೆ. ಬಾಯ್ ಬಾಯ್.
ಫೋಟೋ ತಗೋತೈತಿ.
ಹಂಗಂದ್ರೆ ಅವಳು ಇದು ಮಾಡೋದು ಇಲ್ಲ ಅಂದ್ರೆ.
ಓ ಹಂಗೆ.
ಮಧ್ಯದಲ್ಲಿ ಕೂರಿಸ್ಕೊಳ್ಳಿ ಬಿಡಪ್ಪ, ಚಳಿ ಆಗುತ್ತೆ.
ಅಯ್ಯೋ ಶೆಕೆ.
ಏ ಶೆಕೆ ಸುಮ್ಮನಿರವ ತಾಯಿ, ನಮ್ಮ ಬೆಂಗಳೂರಲ್ಲಿ ಆಗಿರೋ ಚಳಿ ಗೊತ್ತಾ?
ಅಯ್ಯೋ,
ಓಕೆ ಬಾಯ್.
ಇಲ್ಲಿ ಜಗೆ ಹತ್ಕೊಂಡು ಉರಿತ.
ಇನ್ನು ಅಲ್ಲಿ ಮನೆಗೆ ಹೋಗೋಷ್ಟರಲ್ಲೇ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗೋಯ್ತು. ಮತ್ತು ಮಲ್ಕೊಳ್ಳೋಷ್ಟು ಹನ್ನೆರಡು ಒಂದು ಗಂಟೆ ಅನಿಸುತ್ತೆ ಅಷ್ಟೇನೆ. ಅಷ್ಟರಲ್ಲಿ ನಿದ್ದೆ ಚೆನ್ನಾಗಿ ಎರಡು ಅವರ್ ನಿದ್ದೆ ಮಾಡಿದ್ದೀನಿ ಅಷ್ಟೇನೆ. ಮತ್ತು ಬೆಳಗ್ಗೆ ಮೂರುವರೆಗೆ ಎಚ್ಚರ ಆಯಿತು. ಯಾಕೆ ಅಂದರೆ ನಾನು ನಾಲ್ಕೂವರೆಗೆ ಎದ್ದೇಳಬೇಕಾಯ್ತು. ಎಲ್ಲಿ ಮಿಸ್ ಆಗ್ಬಿಟ್ಟೆ, ಯಾಕಂದರೆ ಐದೂವರೆ ಟ್ರೈನು ನಾನು ಬುಕ್ಕಿಂಗ್ ಮಾಡ್ಕೊಂಡಿದ್ದು. ಸೊ ಲೇಟಾಗಿ ಟ್ರೈನ್ ಬುಕ್ ಮಾಡ್ಕೊಳ್ಳೋಣ ಅಂತಂದರೆ ಎಲ್ಲ ವೈಟಿಂಗ್ ಲಿಸ್ಟ್ ಇತ್ತು. ಇದು ಒಂದೇನೇ ಏನು ಸಿ ಇದ್ದಿದ್ದು ಅವೈಲೇಬಲ್ ಇದ್ದಿದ್ದು. ಸರಿ ಅಂತ ಹೇಳ್ಬಿಟ್ಟು ಇವಾಗಲೂ ಎ ಸಿ ಕೋಚೆ ಬುಕ್ ಮಾಡ್ಕೊಂಡಿದ್ದೀನಿ. ಅಯ್ಯೋ ಎಷ್ಟು ಚಳಿ ಆಗುತ್ತೋ ಏನೋ ಅಂತ ಅನ್ಕೊತಾ ಇದ್ದೆ. ಸರಿ, ಬ ಮೂರುವರೆಗೆ ಎಚ್ಚರ ಆಯಿತು. ಮೂರುವರೆಯಿಂದ ಮೂರು ಮುಕ್ಕಾಲು ನಾಲ್ಕು ಗಂಟೆ ಹಿಂಗೆ ಅಂತ ಅಂದ್ಕೊಂಡು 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 ಸರಿ ನಾ ಕರೆಕ್ಟಾಗಿ ಎಷ್ಟು ನಾಲ್ಕೂವರೆಗೆ ಎದ್ದೆ. ಎದ್ದು ಬ್ರಷ್ ಮಾಡಿಕೊಂಡು ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ, ಖುಷಿಮಾ ಅಂತೂ ಎಬ್ರಿಸ್ಲಿಲ್ಲ, ಅವ್ರು ಎದ್ದಾಳೋದು ಇಲ್ಲ. ಸರಿ ಅವಳನ್ನ ಹಂಗೆ ಎತ್ಕೊಂಡೋಗೋಣ ಇನ್ನೇನು ಬಿಡು, ಇನ್ನು ಇವಾಗ ಹೋಗಿ ಟ್ರೈನಲ್ಲಿ ಮಲಗಿಸ್ಕೊಂಡ್ರೆ ಅವಳಿನ್ನ ಎದ್ದಾಳೋದೆ ಬೆಂಗಳೂರಲ್ಲಿ ಟ್ರೈನ್. ಯಾಕಂದ್ರೆ ಮೂ ಒಂಬತ್ತು ಗಂಟೆ ಒಂಬತ್ತು ಐದುವರೆಗೆ ಇಲ್ಲಿ ಬರುತ್ತೆ ಇದು ಟ್ರೈನು ಜನಶತಾಬ್ದಿ. ಆಮೇಲೆ ಒಂಬತ್ತುವರೆ ಅಷ್ಟೊತ್ತಿಗೆ ರೀಚ್ ಆಗ್ಬಿಡ್ತೀವಿ, ಒಂಬತ್ತು ಒಂಬತ್ತುವರೆ ಅಷ್ಟರಲ್ಲಿ. ಸೊ ಅಂದ್ಕೊಂಡು ಬುಕ್ ಮಾಡಿದ್ದೆ. ಏನಾಯಿತು ಅಂತಂದರೆ ತರಲೆ ನನ್ನ ಮಗ ನಮ್ಮ ಭುವನು ಫೋನ್ ಮಾಡಿದ್ರೆ ಫೋನ್ ಅವ್ನು ಮೇಲ್ಗಡೆ ಮಲ್ಕೊಂಡಿದ್ದಾನೆ, ಬಿಟ್ಕೊಡ್ತೀನಿ ಅಂತ ಹೇಳಿದ. ಭುವನ್ ಭುವನ್ ಅಂತ ಫೋನ್ ಮಾಡಿ ಎಷ್ಟು ಸರಿ ಕೂಕೊಂತೀನಿ, ಇಲ್ಲ ಬರ್ತಾಯಿಲ್ಲ, ಎದ್ದೇ ಬರ್ತಾಯಿಲ್ಲ. ಅವನಿಗೆ ಏನು ಆರಾಮ ಮಲ್ಕೊಂಬಿಟ್ಟಿದ್ದಾನೆ. ಆಮೇಲೆ ಲಾಸ್ಟಿಗೆ ಪಾಪ ದರ್ಶುಗೆ ಎಬ್ರಿಸ್ದೆ, ದರ್ಶು ಎದ್ದೊಳೋ ಬಿಟ್ಕೊಡೋ, ಭುವನ್ ಎಷ್ಟು ಫೋನ್ ಮಾಡಿದ್ರು ಎದ್ದಾಳ್ತಾ ಇಲ್ಲ, ಕೂಗಿದ್ರು ಎದ್ದಾಳ್ತಾ ಇಲ್ಲ ಅಂತ ಅಂದೆ. ಆಮೇಲೆ ಅವನು ಕರ್ಕೊಬಂದು ನನಗೆ ಟ್ರೈನ್ ಹತ್ತಿಸ್ಬಿಟ್ಟು ಹೊರಟ. ಖುಷಿಮಾ ಟ್ರೈನ್ ಬಂದಾಗ ಒಂದು ಸ್ವಲ್ಪ ಹೊತ್ತು ಎದ್ಲು, ಅದಾದಮೇಲೆ ಮತ್ತೆ ಮಲ್ಕೊಂಡ್ಲು. ಮತ್ತು ಸೀಟ್ ಕಂಫರ್ಟಬಲ್ ಆಗಿತ್ತು, ಮತ್ತು ಎ ಸಿನೂ ಅಷ್ಟೇ ಅಷ್ಟೊಂದು ಜಾಸ್ತಿ ಚಳಿ ಅಂತ ಅನ್ನಿಸ್ಲಿಲ್ಲ. ನಾನು ಮೊದಲೆಲ್ಲ ಅವಳಿಗೆ ಸ್ವೆಟರೆಲ್ಲ ಹಾಕ್ಬಿಟ್ಟಿದ್ದೆ, ಸೊ ಆದ್ದರಿಂದ ಏನೂ ಅಂತ ಅನ್ನಿಸ್ಲಿಲ್ಲ, ಆರಾಮಾಗಿ ಬಂದ್ಬಿಟ್ವಿ. ಇನ್ನು ಬಂದಿದ ತಕ್ಷಣನೇ ಸಿಕ್ಕಾಪಟ್ಟೆ ಟಯರ್ಡು. ಯಾಕಂದರೆ ಆ ಹೋಗಿದ್ದು ಒಂದು ದಿನದಲ್ಲಿ ಹಿಂದಿನ ದಿನ ಹೋಗಿದ್ವಿ, ಆದರೂ ನೆಕ್ಸ್ಟ್ ದಿನ ಸಂಡೇ ಫುಲ್ಲು ತಿರ್ಗಾಡ್ ದೇವಸ್ಥಾನ ಮತ್ತು ರಂಗನಹಳ್ಳಿ ಅಲ್ಲಿ ಇಲ್ಲಿ ಅಂತೆಲ್ಲ ಜರ್ನಿ ಆಗೋಯಿತು. ಸೊ ಅದು ಮತ್ತು ಮತ್ತೆ ಬೆಳಗ್ಗೆನೇ ನಿದ್ದೆನೂ ಇಲ್ಲ, ಮತ್ತು ಬೆಳಗ್ಗೆನೇ ಹೊರಟು ಬಂದ್ಬಿಟ್ವಾ, ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ. ಒಂದು ಎರಡು ದಿನ ಯಾವುದೇ ರೀತಿ ವ್ಲಾಗ್ಸ್ ಆಗಲಿ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ನೆಕ್ಸ್ಟ್ ಮತ್ತೆ ತಿರ್ಗಾ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೆ. ನಾನ್ ವೆಜ್ ಮಾಡ್ತಾಯಿದ್ದೀನಿ, ಮನೆಯಲ್ಲಿ ನಾನ್ ವೆಜ್ ಮಾಡಿರಲಿಲ್ಲ, ನಾನು ಅಲ್ಲಿ ಇಲ್ಲಿ ತಿನ್ಕೊಂಬಂದೆ. ಇನ್ನು ಧನು ಅವನು ಕೂಡ ಬಂದಿದ್ದ, ಧನು ಮತ್ತು ರಮ್ಯಾ ಮಿಲನ್ ಎಲ್ಲರೂ ಇದ್ದರು. ಸೊ ಕೈಮಾ ಸಾಂಬಾರು ಮಾಡಿಬಿಡೋಣ ಅಂತ ಅಂದ್ಕೊಂಡು, ನನ್ನ ಏನಂತಂದರೆ ನಂದೆಲ್ಲ ಫುಲ್ಲು ಅಡುಗೆ ಡಿಪಾರ್ಟ್ಮೆಂಟು, ಏನೇ ಇದ್ದರೆ ಅಡುಗೆ ಎಲ್ಲರಿಗೂ ನಾನೇ ಅಡುಗೆ ಮಾಡಿಬಿಡ್ತೀನಿ. ಅಂದರೆ ಎಲ್ಲ ರಮ್ಯಾ ಮನೆಗಾಗಲಿ ನಮ್ಮ ಮನೆಗಾಗಲಿ ಎಲ್ಲ ಊಟ ತಿಂಡಿ ಎಲ್ಲ ನಮ್ಮ ಮನೆಯಲ್ಲೇ ಮಾಡ್ತಾಯಿರ್ತಾರೆ.
ಸೊ ಆದ್ದರಿಂದ ಎಲ್ಲ ನಾನು ನಾನೇ ಮಾಡಿಬಿಡ್ತೀನಿ. ಆ್ಯಕ್ಚುಲಿ ಇವಾಗ ಇನ್ನೂ ವೆರೈಟಿ ವೆರೈಟಿಗಳು ಅಡುಗೆಗಳು ಮಾಡ್ತಾಯಿರ್ತೀನಿ. ಯಾಕೆಂದರೆ ಜನ ಜಾಸ್ತಿ ಇದ್ದಷ್ಟು ಅಡುಗೆಗಳು ವೆರೈಟಿ ಜಾಸ್ತಿ ಆಗ್ತಾ ಇರುತ್ತಲ್ಲ. ಆದರೆ ವ್ಲಾಗ್ ಮಾಡೋಕೆ ನಂಗೆ ಹೇಳ್ದಂಗೆ ಆಗ್ತಾಯಿಲ್ಲ ಅಷ್ಟೇನೇ. ಯಾಕೆಂದರೆ ಪಟ ಪಟ ಅಂತ ಮಾಡಬೇಕಾಗುತ್ತೆ, ಶಾಪ್ ಹತ್ರ ಹೋಗ್ಬೇಕಾಗುತ್ತೆ, ಹಿಂಗೆಲ್ಲ ಇರುತ್ತೆ. ಸೊ ಆದ್ದರಿಂದ ಹಿಂಗೆ ಮಾಡ್ತಾಯಿದ್ನಾ. ಇನ್ನು ಈ ಸೈಡ್ ಕೆಲಸಗಳೆಲ್ಲ ಇವಾಗ ನಾನು ಚಪಾತಿ ಬೇ ಒತ್ತುತ್ತಾ ಇದ್ದರೆ ಅವಳು ಬೇಯಿಸ್ತಾಳೆ, ಆಮೇಲೆ ಪಾತ್ರೆಗಳು ವಾಶ್ ಮಾಡಿಕೊಡ್ತಾಳೆ, ಹಿಂಗೆಲ್ಲ ಎಲ್ಲ ಮಾಡಿಕೊಡ್ತಾಳೆ. ನನಗೆ ಹೆಲ್ಪಿಂಗ್ ಹ್ಯಾಂಡಾಗಿ ರಮ್ಯಾ ಇರೋವಂಥದ್ದು. ಸೊ ನನಗೆ ಒಂಥರ ಏನು ಕೋ ಸಿಸ್ಟರ್ ಕೋ ಸಿಸ್ಟರ್ ಅನ್ನೋಕ್ಕಿಂತ ಓನ್ ಸಿಸ್ಟರ್ ಥರನೇ ಇವಾಗ ನನಗೆ. ನನಗೇನು ಗೊತ್ತಾ, ಕಷ್ಟಕ್ಕೆ ಯಾರು ಆಗ್ತಾರೋ ಅವರೇ ನನ್ನ ಸಂಬಂಧಿಕರು. ಇವಾಗ ಸದ್ಯಕ್ಕೆ ನನ್ನ ಸ್ವಂತ ಸಿಸ್ಟರ್ ಥರ ಇವಾಗ ನನ್ನ ಕೆಲಸ ಮಾಡಿಕೊಂಡು ಹೋಗ್ತಾಯಿದ್ದಾರೆ. ಇವಾಗ ಒಂದಷ್ಟು ಇದು ಪುದೀನ ಕೊತ್ತಂಬರಿ ಜಾಸ್ತಿ ಹಾಕಿ ಹಸ್ರು ಕಲರ್ ಥರ ಕೈಮಾ ಸಾಂಬಾರು ಮಾಡ್ತಾಯಿದ್ದೆ. ಎಲ್ಲರೂ ಮಕ್ಕಳು ಎಲ್ಲ ಬಂದಿದ್ದಾರಲ್ಲ, ಕೈಮಾ ಅಂದರೆ ಎಲ್ಲರೂ ಇಷ್ಟಪಡ್ತಾರೆ, ಖುಷಿಮನ್ ಇಷ್ಟಪಡ್ತಾಳೆ ಅಂತೇಳಿ ನನಗೆ ಮೇಯ್ನ್ ಫೇವ್ರೇಟು ಕೋಯಿ ಕೈಮಾ ಸಾರು ಅಂದರೆ. ಸೊ ಮಾಡಿದೆ. ಯಾಕಂದರೆ ಅಲ್ಲಿ ಊರಿಗೆ ಹೋದಾಗಲೆಲ್ಲ ಬರೀ ಮ ಚಿಕನ್ನು ಫಿಶ್ ಇದನ್ನೇ ತಿಂದ್ಬಿಟ್ಟೆ. ನನಗೆ ಚಿಕನ್ನು ಇದನ್ನಕ್ಕೆ ನನಗೆ ಮಟನಲ್ಲಿ ಕೈಮಾ ತುಂಬ ಇಷ್ಟ ಆಗುತ್ತೆ, ಅದು ಬಿಟ್ಟರೆ ಫಿಶ್ಶು ತುಂಬ ಇಷ್ಟ. ಆಮೇಲೆ ಮೂರನೇದಕ್ಕೆ ನನಗೆ ಚಿಕನ್ ಆಪ್ಷನ್ ಹೋಗ್ತೀನಿ. ಅದೇ ಮಸಾಲೆನ ತಗೊಂಡು ಇನ್ನು ಸೋಮ್ಗೂ ಒಂದು ಸ್ವಲ್ಪ ಏನು ಮೊಟ್ಟೆ ಹೊಡೆದು ಹಾಕ್ತೆ. ನಾಟಿ ಮೊಟ್ಟೆ ಅಪ್ಪ ಕೊಟ್ಟು ಕಳಿಸಿದ್ರು ಲಾಸ್ಟ್ ಟೈಮು. ಸೊ ನಾಟಿ ಮೊಟ್ಟೆ ಇತ್ತು, ನಾಟಿ ಮೊಟ್ಟೆನೇ ಇದ್ಕೊರೆ ಕಾಳು ಹಾಕಿದ್ದೆ. ಇದಕ್ಕೊಂದು ಸ್ವಲ್ಪ ಇದ್ಕೊರೆ ಕಾಳೆಲ್ಲ ಹಾಕಿ ಅದಕ್ಕೆ ಏನು ಸಾಂಬಾರು ಮಾಡಿ ಕೈಮಾ ಸಾರು ಮಾಡಿ ಅದ್ರ ಜೊತೆಗೆ ಮಸಾಲೆ ಸಪ್ರೇಟಾಗಿ ತೊಗೊಂಡು ಮತ್ತೆ ಅದಕ್ಕೆ ಏನು ಮೊಟ್ಟೆ ಒಡೆದು ಹಾಕಿದ್ದು. ಯಾಕಂದರೆ ಸೋಮ್ಗೆ ಸಪ್ರೇಟ್ ಮತ್ತೆ ನನಗೆ ಅಡುಗೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಯಾಕಂದರೆ ಶಾಪಿಂದ ಬಂದು ಮತ್ತೆ ಇದೆಲ್ಲ ಮಾಡಬೇಕು ಅಂತಂದರೆ ಸ್ವಲ್ಪ ಕಷ್ಟನೇ. ನಾನು ಆದಷ್ಟು ಬೆಳಗ್ಗೆ ಟೈಮ್ ಅಡುಗೆ ಮಾಡಿಟ್ಟು ಹೋಗ್ಬಿಡ್ತೀನಿ. ಅಂದರೆ ಅಷ್ಟು ಬೆಳಗ್ಗೆನೇ ನಾನ್ ವೆಜ್ ಎಲ್ಲ ನಾನು ಮಾಡೋಕ್ಕಾಗಲ್ಲ, ಮಾಡೋದು ಇಲ್ಲ. ಏನಿದ್ರು ನಾನ್ ವೆಜ್ ಅಂತಂದರೆ ಸಂಜೆ ಟೈಮೇ ಮಾಡೋ ಅಂಥದ್ದು. ಸೊ ಆರ್ಡ್ರ್ ಮಾಡಿದ್ದೆ ಇದು ಕೈಮಾ ಬೇಕು ಅಂತೇಳಿ ಬಂದಿತ್ತಲ್ಲ, ಬಂದಿದ್ದ ತಕ್ಷಣ ನಿನ್ನೇನು ಅತ್ಲಾಗೆ ಸಾಂಬಾರು ಕೈಮಾ ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಖುಷಿಯಮ್ಮಗೆ ವಡೆ ಮಾಡ್ಕೊಡೋ ಥರ ಕಬಾಬು ಎಣ್ಣೆಯಲ್ಲಿ ಫ್ರೈ ಮಾಡೋ ಥರ ಅದೊಂದು ಸ್ವಲ್ಪ ಎತ್ತಿಟ್ಬಿಡ್ತೀನಿ ಫ್ರಿಡ್ಜಲ್ಲಿ. ಇನ್ನು ಮಿಕ್ಕಿದ ಉಂಡೆಗಳನ್ನೆಲ್ಲ ಹಾಕಿ ಕುದಿಸ್ಬಿಡ್ತೀನಿ. ಹಸ್ರು ಕಲರ್ ಎಷ್ಟು ಚೆನ್ನಾಗಿತ್ತು ಅದು, ಮತ್ತು ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮ ಮನೆಯಲ್ಲಿ ನಮ್ಮ ಕೈಮಾ ಅಂತ ಬಂದಾಗ ನಮ್ಮಮ್ಮ ಮಾಡೋದೇ ಎಲ್ರಿಗೂ ಇಷ್ಟ. ನಾನು ಪ್ರತಿಯೊಂದು ಸರಿನೂ ಕೈಮಾ ಮಾಡುವಾಗ ನಾನು ಅದು ಅನ್ಕೊತಾನೆ ಇರ್ತೀನಿ, ನೆನ್ಪು ಮಾಡ್ಕೊತಾನೆ ಇರ್ತೀನಿ ನಮ್ಮ ಮಮ್ಮಿನ. ಹಾಗೆ ನಮ್ಮ ಚೆನ್ನಮ್ಮಜ್ಜಿಗೂ ಅಷ್ಟೇ ಕೈಮಾ ತುಂಬ ಇಷ್ಟ. ಅಮ್ಮ ಮಾಡೋದು ಎಸ್ಪೆಷಲಿ ಕೈಮಾ ಇವಾಗ ತುಂಬ ಇಷ್ಟಪಡ್ತಾರೆ. ಸೊ ಇನ್ನು ಏನು ಮಾಡ್ಕಲ್ಲ, ಅಜ್ಜಿ ಒಂಥರ ನನಗೆ ಊರಿಂದ ಬಂದಾಗ ಒಂಥರ ಬೇಜಾರಂತ ಅನ್ನಿಸ್ತಾ ಇತ್ತು. ಅಜ್ಜಿ ಪಾಪ ಬೇಜಾರು ಮಾಡ್ಕೊತಾ ಇತ್ತು ನಮ್ಮ ಚೆನ್ನಮ್ಮ, ಹಿಂಗೆ ಬಂದು ಹಿಂಗೆ ಹೋಗಿ ಬಂದ ಅಂತ ಹೇಳಿ. ಏನು ಮಾಡೋದು, ಈ ಥರ ಕಮಿಟ್ಮೆಂಟ್ಸ್ ಇರುವಾಗ ಇವಾಗ ಹೋಗೋದೇ ಇಲ್ಲ ಅಂತ ಅನ್ನೋದಕ್ಕಿಂತ ಈ ಥರ ಕಮಿಟ್ಮೆಂಟ್ಸ್ ಇರುವಾಗ ಅಟ್ಲೀಸ್ಟ್ ಒಂದಿನಕ್ಕಾದರೂ ಹೋಗ್ಬಿಟ್ಟು ಎಲ್ಲರೂ ನೋಡ್ಕೊಂಡು ಬಂದುಬಿಟ್ರೆ ಈ ಥರ ಚೆನ್ನಾಗಿರುತ್ತಲ್ವ, ಆವಾಗಲೂ ಯಾರಿಗೂ ಬೇಜಾರಾಗೋದಿಲ್ಲ ಅಂತ ಹೇಳಿ. ನಿಜ ಹೇಳ್ಬೇಕಂದ್ರೆ ನನಗೆ ಊರಲ್ಲಿ ಹೋಗಿ ಇರೋದು ಮಾಡೋದು ಅದೆಲ್ಲ ಇಷ್ಟನೇ ಇಲ್ಲ ನನಗೆ. ಅಂದರೆ
ಮೊದಲು ಥರ ಎಲ್ಲ ಆಸೆನೇ ಇಲ್ಲ ನನಗೆ. ಊರಿಗೆ ಹೋಗ್ಬೇಕಾದ್ರೇನು ಅಷ್ಟೇ ಆ ಆಸಕ್ತಿನೇ ಇರಲಿಲ್ಲ ನನಗೆ. ಮೊದಲೆಲ್ಲ ಏನು ಜೋಶು, ಅಮ್ಮ ಮನೆಗೆ ಹೋಗಬೇಕು ಅಂತಾರೆ ಎಷ್ಟು ಜೋಶಲ್ಲಿ ಹೋಗ್ತಾ ಇದ್ದೆ. ಇವಾಗ ಆ ಜೋಶೇ ಇಲ್ಲ, ನನಗೆ ನೆನಪು ಕೂಡ ಆಗಲ್ಲ, ನಂಗೆ ಒಂಥರ ಬೇಜಾರಿಲ್ಲ. ನನಗೆ ಏನು ಗೊತ್ತಾ, ನನಗೆ ನಮ್ಮ ಆಂಟಿ ಇರಬೇಕಾಯ್ತು, ಇಲ್ಲ ನಮ್ಮ ಮಮ್ಮಿ ಇರಬೇಕಾಯ್ತು. ಇಬ್ಬರಲ್ಲಿ ಒಬ್ಬಿದ್ರು ಒಬ್ಬರಿದ್ದಿದ್ರು ನನಗೆ ಭದ್ರಾವತಿ ಕಡೆ ಆಸೆ ಆಗ್ತಾಯಿತ್ತು, ನಾನು ಊರಿಗೆ ಹೋಗಬೇಕು, ಒಂದು ವಾರ ಇದ್ದು ಬರಬೇಕು ಅಂತ. ನನಗೆ ಇಷ್ಟು ನಾನು ಇಷ್ಟಪಡೋರು, ಅವ್ರು ನನ್ನನ್ನು ಇಷ್ಟಪಡೋರು, ಅವರೇ ಇಲ್ಲ ಅಂತ ಹೇಳಿದ್ಮೇಲೆ ನನಗೆ ಭದ್ರಾವತಿ ಕಡೆ ಒಂದು ಚೂರೂ ಒಲವಿಲ್ಲ, ಆಸೆನೂ ಅಷ್ಟಾಗಿ ಇಲ್ಲ. ಆದರೆ ಏನು ಮಾಡೋದು, ಏನಾದ್ರು ದೇವಸ್ಥಾನಗಳಿಗೆ ಪೂಜೆ ಮಾಡಿಸ್ಬೇಕು ಬಿಡಬೇಕು ಅಂತನಾದರೂ ಅವಾಗಿರುತ್ತಲ್ಲ, ಅಂಥ ಟೈಮ್ಗಾದರೂ ಊರು ಬೇಕು ಅಂತ ಅನಿಸುತ್ತೆ. ಅದಕ್ಕೆ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗ್ಬೋದು ಏನು ಎತ್ತ. ಇನ್ನು ಸುಮಾರು ಜನ ಸುಮಾರು ಥರ ಕ್ವಶನ್ಗಳನ್ನ ಕೇಳ್ತೀರಾ, ನಾನಾಗೇ ಹೇಳಿದ್ರೆ ಅದು ಓಕೆ, ಹೇಳಿಲ್ಲ ಅಂದರೆ ಯಾಕೆ ಬಲವಂತವಾಗಿ ನೀವು ಕಮೆಂಟಲ್ಲಿ ಕಮೆಂಟ್ ಅಂದರೆ ಸುಮ್ಮನೆ ಕಮೆಂಟ್ ಮಾಡ್ತೀರಾ ಅಂತ ನನಗೆ ಅರ್ಥನೇ ಆಗೋದಿಲ್ಲ. ಕೆಲವೊಂದನ್ನು ನಾನು ಕೆಲವೊಂದು ವಿಚಾರಗಳನ್ನ ನಿಜ ಹೇಳ್ತೀನಿ, ಹೇಳ್ಕೊಳಕ್ಕಾಗೋದಿಲ್ಲ. ನಿಮ್ಮ ಫ್ಯಾಮಿಲಿನಲ್ಲೂ ಅಷ್ಟೇ, ನೀವು ಯಾರು ಕಮೆಂಟ್ ಮಾಡ್ತಾಯಿದ್ದೀರಾ ಅವ್ರ ಫ್ಯಾಮಿಲಿಗಳಲ್ಲೂ ಅಷ್ಟೇನೆ. ಎಲ್ಲ ಈ ಥರ ನೀವು ಯಾರನ್ನು ನೀವೇನಾದ್ರು ಪಬ್ಲಿಕ್ ಪ್ಲ್ಯಾಟ್ಫಾರ್ಮಿಗೆ ಬಂತು ಅಂತಂದರೆ ನೀವೆಲ್ಲ ವಿಚಾರನೂ ಹೋಗಲಿ ಆಯಿತು, ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೂ ಕೂಡ ನಿಮ್ಮ ಮನೆ ವಿಚಾರಗಳನ್ನೆಲ್ಲ ಹೇಳ್ಕೊತೀರಾ ನೀವು? ಹೇಳ್ಕೊಳ್ಳಲ್ಲ ತಾನೇ. ಹಾಗಿದ್ದಾಗ ಸಾವಿರಾರು ಜನ ಲಕ್ಷಾಂತರ ಜನ ನೋಡೋ ಅಂಥ ವ್ಯೂವರ್ಸ್ಗೆ ತುಂಬ ಪರ್ಸ್ನಲ್ ಇರೋ ಅಂಥದ್ದನ್ನ ಅಂದರೆ ಹೇಳೋಕ್ಕಾಗೋದೇ ಇಲ್ಲ, ಅದ್ರ ಬಗ್ಗೆ ಹೇಳ್ದಷ್ಟು ನೋವು ಜಾಸ್ತಿ ಆಗುತ್ತೆ ಅನ್ನೋಂಥ ವಿಚಾರಗಳನ್ನ ಖಂಡಿತ ಹೇಳ್ಕೊಳ್ಳೋದಕ್ಕೆ ಯಾರ ಕೈನಲ್ಲೂ ಆಗಲ್ಲ. ಆದ್ದರಿಂದ ನಾನು ಎಷ್ಟು ಹೇಳಿರ್ತೀನೋ ಅದಷ್ಟು ನೋಡಿ ಖುಷಿ ಪಡಿ. ಇಷ್ಟು ತೋರಿಸಿದಿರಲ್ಲ ನಿಖಿತಾ, ಪರವಾಗಿಲ್ಲ ಖುಷಿ ಆಯ್ತು. ಅಷ್ಟು ಬಿಟ್ಟು ಇಲ್ಲದೇ ಇರೋದನ್ನೆಲ್ಲ ಕೆದುಕ್ತಾರೆ. ಹೋಗೋಕ್ಕೂ ಮುಂಚೆ ಅವ್ರು ಯಾಕೆ ಬರಲ್ಲ, ಇವ್ರು ಯಾಕೆ ಬರಲ್ಲ, ಆಮೇಲೆ ಹೋಗೋಕೆ ಮುಂಚೆ ಇಲ್ಲಿ ಯಾಕೆ ಹೋಗಿಲ್ಲ, ಅಲ್ಲಿ ಯಾಕೆ ಹೋಗಿಲ್ಲ, ಇದೇ ಕ್ವಶನ್ಗಳು. ಸೊ ನನಗೆ ತುಂಬಾ ಒಂಥರ ಕಮೆಂಟ್ ಆಫ್ ಮಾಡಿಬಿಡೋಣ ಅನ್ನೋ ಥರನೂ ಒಂದೊಂದು ಕೆಲವೊಂದು ಟೈಮ್ ಅಂತ ಅನಿಸುತ್ತೆ. ಇನ್ನು ಕೆಲವೊಂದು ಕಮೆಂಟ್ಗಳು ಬಂದಾಗ ಬ್ಲಾಕ್ ಮಾಡಿಬಿಡೋಣ ಅಂತಲೂ ಅನಿಸುತ್ತೆ. ಸೊ ಹಿಂಗೆ ಫ್ರೆಂಡ್ಸ್. ಆಮೇಲೆ ಏನು ಮಾಡೋಕೆ, ನಂಗೆ ನಾನೇ ಸಮಾಧಾನ ಮಾಡ್ಕೊತೀನಿ ಕೆಲವೊಂದು ಟೈಮು. ಆಮೇಲೆ ವ್ಲಾಗ್ ಇದೆಯಲ್ಲ ಇರು ಎಡಿಟಿಂಗ್ ಮಾಡೋದ್ರು ಹಾಕೋಣ ಅಂತ ಅನ್ಕೊತೀನಿ. ಹೀಗೆ ಇವಾಗ ಒಂದು ಅಡುಗೆ ಎಲ್ಲ ರೆಡಿ ಆಯಿತು, ಮಕ್ಕಳಿಗೆಲ್ಲ ಊಟ ಕೊಡ್ತಾಯಿದ್ದೀನಿ. ಚಪಾತಿ ಮಾಡಿದ್ವಿ, ಅದ್ರ ಜೊತೆಗೆ ಬಿಸಿ ಬಿಸಿ ಚೆನ್ನಾಗಿರುತ್ತೆ ಚಪಾತಿ. ಹಿಟ್ಟು ಕಲಸಿಟ್ಟಿದ್ವಿ ಬೆಳಗ್ಗೆನೆ. ಸೊ ಮಾ ಚೆನ್ನಾಗಿತ್ತು ಹಿಟ್ಟು, ಒಳ್ಳೆ ಮೆತ್ತ ಮೆತ್ತಗೆ ಚಪಾತಿ ಮಾಡಿ ಎಲ್ರಿಗೂ ಎರಡೆರಡು ಚಪಾತಿ ಹಾಕಿ ಮಕ್ಕಳಿಗೆ ಕೊಡ್ತಾಯಿದ್ದೀನಿ. ಇನ್ನು ನಮ್ದನು ಏನಂದರೆ ಅವ್ನು ಅಷ್ಟೊಂದು ನಾನ್ ವೆಜ್ ಎಲ್ಲ ಇಷ್ಟಪಡೋದಿಲ್ಲ, ಅವ್ನು ಬರೀ ಸಾಂಬಾರಲ್ಲಿ ತಿನ್ಕೋತಾನೆ. ಇನ್ನು ಮಿಲನ್ ಇಷ್ಟಪಡ್ತಾನೆ, ತಿನ್ಕೊತಾನೆ. ಇನ್ನು ಅದು ಬಿಟ್ಟರೆ ಸೋಮ್ಗೆ ಏನು ಎಗ್ ಗ್ರೇವಿನೂ ಕೂಡ ಮಾಡಿ ಕೊಟ್ಟಿದ್ದೀನಿ. ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಆದರೆ ನಮ್ಮ ಖುಷಿಮ ಮಾತ್ರ ಮಾಡ್ತಾಯಿಲ್ಲ, ಆರಾಮಾಗಿ ಆಟ ಆಡ್ಕೊಂಡು ಕೂತಿದ್ದಾಳೆ. ಊಟ ಅಂದರೆ ಒಂದು ಮೈಲಿ ದೂರದಲ್ಲಿ ಇರ್ತಾಳೆ ಅವಳು. ಇನ್ನೇನು ಮಾಡೋಕ್ಕಾಗಲ್ಲ ಅವಳಿಗೆ. ನೀವೆಲ್ಲ ತಿನ್ಕೊಳ್ಳಿ ಫಸ್ಟು, ಆಮೇಲೆ ನಾನು ತಿನ್ಸೋಣ ಅಂದ್ಕೊಂಡೆ. ಎಲ್ಲರೂ ಊಟನೂ ಆಯಿತು. ಅದಾದಮೇಲೆ ರಮ್ಯಾ ಹೊರಡ್ತೀನಿ ಮಕ್ಳು ಕರ್ಕೊಂಡು ಮನೆಗೆ ಅಂತ ಹೇಳಿದ್ಲು. ಖುಷಿಮಾ ನೋಡಿ ಅವ್ರ ಜೊತೆನೇ ಹೋಗ್ತೀನಿ ಅಂತ ಎಷ್ಟು ಹಠ ಮಾಡ್ತಾಳೆ, ಹೆಂಗೆ ಮಾಡ್ತಾಳೆ ಅಂತ. ಖುಷಿಮಾ ಅವ್ರಿಗೆ ಹೋಗಕ್ಕೆ ಬಿಡ್ತಾ ಇಲ್ಲ ನೋಡಿ. ಹಾಂ, ಹೋಗ್ಬಾರ್ದಂತೆ. ಅಮ್ಮ ನೀನು ಏನು ಹಾಕೊಂಡಿರೋದು? ಅದು ಏನು ಹಾಕೊಂಡಿರೋದು? ಏನದು ಹಾಕೊಂಡಿರೋದು? ಏನು ನೋಡಿ, ಇಷ್ಟೊತ್ತವರೆಗೂ ಮಾಸ್ಕ್ ಅಂತ ಹೇಳಿದ್ಲು, ಇವಾಗ
ಖುಷಿ ಏನಿದು?
ಹ್ಞೂ ಏ ಮಾಸ್ಕ್ ಹಾಕ್ಕೊಂಡಿದ್ದಾರೆ ಅಂತ ಹೇಳಿದ್ಲು. ಇವಾಗ ಹಂಗೆ ಚೇಂಜು. ಹೌದು, ಓಕೆ, ಅಣ್ಣಂಗೆ ಬಾಯ್ ಮಾಡು. ಅಣ್ಣ ಸೂಜಿ ಹಾಕಿಸ್ಕೊರ ಡೈಲಿ ನಮ್ಮ ಮನೆಯಲ್ಲಿ. ಮಿಲನ್ನು ಮತ್ತು ನಾನು ಯಾರೇ ಹೋಗ್ಬೇಕು ಅಂತಂದ್ರೂ ಸೂಜಿ ಹಾಕಿಸ್ಕೊಬರ್ತೀವಿ, ಇಂಜೆಕ್ಷನ್ ಹಾಕಿಸ್ಕೊಬರ್ತೀವಿ ಅಂತ ಹೇಳಿ, ಧನು ಇಂಜೆಕ್ಷನ್ ಹಾಕಿಸ್ಕೊಬರ್ತೀವಿ ಅಂತ ಹೇಳೇ ಹೋಗಬೇಕು. ಹಾಂ, ಬಾರಪ್ಪ ಈ ಕಡೆ, ಬಾಪ್ಪ ಈ ಕಡೆ.
ಹೋಗಪ್ಪ. ಹೋಗಿ ಜೊತೆ
ಹ್ಞೂ
ನಮ್ಮ ಅತ್ತೆ ಚಾ ಮಾಡಿಕೊಡೆ.
ಜೊತೆಲಿ ಹೋಗಲ್ಲ, ಹೋದಾಗ ಬರ್ತಾನೆ. ಹೋದಾಗ ರೂಮ್ಗೆ ಹೋದಾಗ ಬರ್ತಾನೆ.
ಹಾಂ ಸರಿ, ಬೇಗ ಹಾಕಿಸ್ಕೊಬನ್ರಿ, ಓಕೆನಾ? ಹಾಂ, ಓಕೆ, ಬಾಯ್.
ಬೇಗ. ಬಾಯ್. ಹ್ಞೂ.
ಇವರು ಅವಳನ್ನ ಆ ಕಡೆ ಕಳಿಸಿ ಇವ್ರನ್ನ ಈ ಕಡೆ ಕಳಿಸ್ಬೇಕು. ಓಕೆ, ಬಾಯ್ ಬಾಯ್ ಬಾಯ್. ಹಾಂ, ಓಕೆ ಫ್ರೆಂಡ್ಸ್, ಊರಿಂದ ಬಂದಮೇಲೆ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಸೊ ಬೇಜಾರು ಒಂಥರ, ಊರಿಗೆ ಹೋಗಿ ಬಂದರೆ ಸಾಕು ಒಂಥರ ಡಿಸಪಾಯಿಂಟ್ ಆಗಿಬಿಡ್ತೀನಿ ನಾನು. ಅದರಿಂದ ನನಗೆ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಸೊ ಬಂದಮೇಲೆ ಸರಿ ಅಂತ ಹೇಳಿ ಹಿಂಗಿತ್ತು. ಧನುನು ಬಂದಿದ್ದ. ಆ್ಯಕ್ಚುಲಿ ಧನು ಬಂದು ಅವ್ರ ಅಜ್ಜಿ ಮನೆಯಲ್ಲಿದ್ದಾನೆ. ಮಿಲನ್ ಇಲ್ಲೇ ಇರೋದು, ನಮ್ಮ ಜೊತೆನೇ ಇರೋದು. ಸೊ ಇವಾಗ ನೋಡಿ ಹೊರಟರು, ಊಟ ಮಾಡಿಕೊಂಡು ನಮ್ಮ ಬಾಬು ಊಟ ತೊಗೊಂಡು ಹೊರಟರು. ಹೀಗಿರುತ್ತೆ. ಇವಾಗ ಏನು ವ್ಲಾಗ್ಸಲ್ಲಿ ಏನು ನಾನು ಅಷ್ಟಾಗಿ ತೋರಿಸ್ತಾ ಇಲ್ಲ, ಅಷ್ಟೇನೆ ವ್ಲಾಗ್ಸಲ್ಲಿ ಬರ್ತಾ ಇಲ್ಲ. ಸೊ ಏನು ಖುಷಿಮಾನ ಹೋಗಿ ಅವಳಿಗೊಂದು ಬಾಳೆಹಣ್ಣು ತಿನ್ನಿಸಿ ಮಲಗಿಸ್ಬಿಟ್ರೆ ಮುಗೀತು ಇನ್ನು. ಆ್ಯಂಡ್ ಇವತ್ತಿನ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗುವ ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ. ಯಾರ್ಯಾರು ನನ್ನ ವ್ಲಾಗ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀರಾ ಅನ್ನೋದನ್ನ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯಾರ್ಯಾರಿಗೆ ಊರಿನ ವ್ಲಾಗ್ ಇಷ್ಟ ಆಯಿತು ಅನ್ನೋದು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸಿಗುವ ಹೊಸ ವ್ಲಾಗ್ನೊಂದಿಗೆ. Thank you for watching. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. Love you all, bye.